ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತಥೋ ಜಯ ಮುದೀರಯೇತ್. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನು ದೇವತೆಗಳ ಸ್ತೋತ್ರವನ್ನು ಕೇಳಿ ಶರೀರವನ್ನು ತೀಕ್ಷ್ಣವಾದ ತೇಜಸ್ಸನ್ನು ಉಪಸಂಹರಿಸಿದುದು. ಕೋಪದಿಂದ ಉಂಟಾದ ಸೂರ್ಯನ ತೀಕ್ಷ್ಣ ತೇಜಸ್ಸನ್ನು ಶಾಂತಗೊಳಿಸಲು ಅರುಣನು ಸೂರ್ಯನ ರಥದ ಸಾರಥ್ಯವನ್ನು ವಹಿಸಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಕಶ್ಯಪ ಪತ್ನಿಯಾದ ವಿನತೆಯು ಎರಡು ಮೊಟ್ಟೆಗಳನ್ನಿಟ್ಟಿದ್ದಳು. ಅವುಗಳಲ್ಲಿ ಮೊದಲನೆಯ ಮೊಟ್ಟೆಯನ್ನು ಆತುರದಿಂದ ಆಕೆ ಒಡೆದ ಕಾರಣದಿಂದ ಅರ್ಧ ದೇಹಧಾರಿಯಾದ ಅರುಣನು ಹುಟ್ಟಿ ತನ್ನ ತಾಯಿಯಾದ ವಿನತೆಯನ್ನು ಶಪಿಸಿರುತ್ತಾನೆ. ಆ ಶಾಪಕ್ಕೆ ತಕ್ಕಂತೆ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದಂತೆ ವಿನತೆ ಕದ್ರುವಿನ ದಾಸಿಯಾಗಿದ್ದಾಳೆ. ಆಕೆಯ ಇನ್ನೊಂದು ಮೊಟ್ಟೆ ಸಾವಿರ ವರ್ಷಗಳ ನಂತರ ಒಡೆದು ಅದರಿಂದ ಗರುಡನು ಹುಟ್ಟಿ ಬಂದು ಆತನ ತೀಕ್ಷ್ಣ ತೇಜಸ್ಸನ್ನು ಸಹಿಸಲಾರದೆ ದೇವತೆಗಳು ಆತನನ್ನು ಸ್ತುತಿಸುತ್ತಾರೆ. ಆಗ ಆ ಗರುಡನು ತನ್ನ ಶರೀರವನ್ನು ತೀಕ್ಷ್ಣವಾದ ತೇಜಸ್ಸನ್ನು ಉಪಸಂಹರಿಸಿಕೊಳ್ಳುತ್ತಾನೆ. ಸೌತಿಗಳು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ, ಶೌನಕರೇ, ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಗರುಡನು ತನ್ನ ಬೃಹದಾಕಾರವಾದ ರೂಪವನ್ನು ಒಮ್ಮೆ ತಾನೂ ನೋಡಿಕೊಂಡು ತನ್ನ ಉಜ್ವಲವಾದ ಕಾಂತಿಯನ್ನು ಬೃಹದಾಕಾರದ ಶರೀರವನ್ನು ಸಂಕೋಚಗೊಳಿಸಿ ದೇವತೆಗಳಿಗೆ ಹೇಳುತ್ತಾನೆ, ದೇವತೆಗಳೇ, ನನ್ನ ಈ ಶರೀರವನ್ನು ನೋಡಿ ಪ್ರಾಣಿಗಳು ಉದ್ವಿಗ್ನರಾಗದಿರಲೆಂದು ಭಯಪಡಕೂಡದೆಂದು ಇಚ್ಛಿಸಿ ನನ್ನ ಶರೀರವನ್ನು ತೇಜಸ್ಸನ್ನು ಸಂಕುಚಿಸಿದ್ದೇನೆ. ಹೀಗೆಂದು ಹೇಳಿ ಇಚ್ಛೆ ಬಂದಲ್ಲಿಗೆ ಹೋಗುವ ಸಾಮರ್ಥ್ಯವಿದ್ದ, ಇಚ್ಛಿಸಿದಷ್ಟು ಬಲವನ್ನು ಸಂಕಲ್ಪ ಮಾತ್ರದಿಂದಲೇ ಹೊಂದುವ ಸಾಮರ್ಥ್ಯವನ್ನು ಹೊಂದಿದ್ದ ಆಕಾಶ ಸಂಚಾರಿಯಾದ ಗರುಡನು ತನ್ನ ಅಣ್ಣನಾದ ಅರುಣನನ್ನು ತನ್ನ ಬೆನ್ನ ಮೇಲೆ ಕುಳ್ಳಿರಿಸಿಕೊಂಡು ತಂದೆಯ ಮನೆಯಿಂದ ಹೊರಟು ಸಾಗರದ ಆಚೆಯ ದಡದಲ್ಲಿ ಕದ್ರುವಿನ ದಾಸಿಯಾಗಿ ಸೇವೆ ಮಾಡುತ್ತಿದ್ದ ತಾಯಿಯ ಬಳಿಗೆ ಪ್ರಯಾಣ ಹೊರಡುತ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಪೂರ್ವ ದಿಕ್ಕಿನಲ್ಲಿ ಲೋಕಗಳನ್ನೆಲ್ಲ ಸುಟ್ಟು ಬಿಡಬೇಕೆಂಬ ಆಕಾಂಕ್ಷೆಯಿಂದ ಹೊರಟಿದ್ದ ಸೂರ್ಯದೇವನ ಮುಂದೆ ಅರುಣನನ್ನು ಕೊಳ್ಳಿರಿಸುತ್ತಾನೆ. ಸೌತಿಗಳು ಹಿಂದಿನ ಕಥಾ ಸಂದರ್ಭವನ್ನು ನೆನಪು ಮಾಡಿಕೊಡುತ್ತಾ ಶೌನಕರಿಗೆ ಹೇಳುತ್ತಾರೆ, ಆಸ್ತೀಕ ಮಹರ್ಷಿಯ ಕಥಾಪ್ರವಚನದ ಸಂದರ್ಭದಲ್ಲಿ ಪ್ರಮತಿಯು ರುರುವಿಗೆ ಹೀಗೆ ಹೇಳಲಾಗಿ ರುರುವು ಒಡನೆಯೇ ತನ್ನ ತಂದೆಯನ್ನು ಪ್ರಶ್ನಿಸುತ್ತಾನೆ. ನೆನಪಿರಲಿ, ಈ ಎಲ್ಲ ಕಥೆಯನ್ನು ಪ್ರಮತಿಯು ತನ್ನ ಪುತ್ರನಾದ ರುರುವಿಗೆ ಹೇಳುತ್ತಿರುವುದು. ಅಪ್ಪ, ಭಗವಾನ್ ಸೂರ್ಯದೇವನು ಲೋಕಗಳೆಲ್ಲವನ್ನು ಸುಟ್ಟು ಬಿಡಲು ಏಕೆ ಇಚ್ಛಿಸಿದನು? ಕಾರಣವಿಲ್ಲದೆ ಯಾರೊಬ್ಬರು ಕೋಪಿಸಿಕೊಳ್ಳುವುದಿಲ್ಲವಷ್ಟೇ. ದೇವತೆಗಳೇನಾದರೂ ಸೂರ್ಯನ ವಸ್ತುವನ್ನು ಅಪಹರಿಸಿದರೆ ಅವನಿಗೆ ಕೋಪ ಬರಲು ಕಾರಣವೇನು? ಆಗ ಪ್ರಮತಿಯು ಪುತ್ರನಾದ ರುರುವಿಗೆ ಹೇಳುತ್ತಾನೆ, ಮಗು, ಅಮೃತಪ್ರಾಶನ ಕಾಲದಲ್ಲಿ ದೇವತೆಗಳ ಮಧ್ಯೆ ವೇಷಮರೆಸಿ ಕುಳಿತಿದ್ದ ರಾಹುವೆಂಬ ರಾಕ್ಷಸನನ್ನು ಸೂರ್ಯ ಚಂದ್ರರು ವಿಷ್ಣುವಿಗೆ ತೋರಿಸಿರುತ್ತಾರೆ. ವಿಷ್ಣುವು ಚಕ್ರಾಯುಧದಿಂದ ರಾಹುವಿನ ಕುತ್ತಿಗೆಯನ್ನು ಕತ್ತರಿಸಿದರು.
ಅಮೃತವು ಕಂಠಗತವಾಗಿದ್ದುದರಿಂದ ರುಂಡ ಮುಂಡಗಳೆರಡರಲ್ಲಿಯೂ ಅಮೃತವು ಸೇರಿ ಹೋಗಿ ಎರಡು ಭಾಗಗಳು ರಾಹು ಮತ್ತು ಕೇತುಗಳೆಂಬ ಅಭಿಧಾನದಿಂದ ಸಚೇತನಗೊಂಡುವ ಸಚೇತನಗೊಂಡವು. ಯದ್ಯಪಿ ಸೂರ್ಯಚಂದ್ರರು ಹೇಳಿದ ಚಾಡಿಯ ಪರಿಣಾಮವಾಗಿ ರಾಹುವಿಗೆ ಒಂದು ವಿಧದಲ್ಲಿ ಅನುಕೂಲವೇ ಆಗಿದ್ದರೂ ಅವರ ಮೇಲಿನ ವಿದ್ವೇಷವು ಮಾತ್ರ ಕಡಿಮೆಯಾಗಲಿಲ್ಲ. ಸಮಯವು ಸಿಕ್ಕಿದಾಗ ಅವನು ಸೂರ್ಯಚಂದ್ರರನ್ನು ಗಳಗಳನ್ನೇ ನುಂಗಿಬಿಡುತ್ತಿದ್ದನು. ಅವನ ಕಾಟದಿಂದ ಕಾಟವನ್ನು ತಪ್ಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಪಟ್ಟರೂ ಸೂರ್ಯನಿಗೆ ಅದು ಸಾಧ್ಯವೇ ಆಗಲಿಲ್ಲ. ಒಂದು ದಿನ ತನ್ನಲ್ಲಿಯೇ ಯೋಚಿಸತೊಡಗಿದನು. ಅಮೃತಪ್ರಾಶನ ಕಾಲದಲ್ಲಿ ವೇಷಮರೆಸಿ ಕುಳಿತಿದ್ದ ರಾಹುವನ್ನು ದೇವತೆಗಳಿಗೆ ಉಪಕಾರವನ್ನೆಸಗುವ ಇಚ್ಛೆಯಿಂದ ನಾನು ಬಯಲಿಗೆಳೆದೆನು. ಆದರೆ ಇಂದು ಮಾತ್ರ ರಾಹುವಿನ ಕಿರುಕುಳವನ್ನು ನಾನು ಮತ್ತು ಶೀತರಶ್ಮಿಯಾಗಿರುವ ಚಂದ್ರನು ಅನುಭವಿಸಬೇಕಾಗಿದೆಯೇ ಹೊರತು ದೇವತೆಗಳು ನಮ್ಮ ಉಪಕಾರದ ಸ್ಮರಣೆಯನ್ನೇ ಮಾಡುತ್ತಿಲ್ಲ. ನಮ್ಮಿಬ್ಬರನ್ನು ರಾಹುಕೇತುಗಳು ಸ್ವೇಚ್ಛೆಯಿಂದ ಕಬಳಿಸುವಾಗ ಈ ದೇವತೆಗಳೆಲ್ಲರೂ ಕೈಕಟ್ಟಿ ಕುಳಿತಿರುತ್ತಾರೆ. ಎಂತಹ ಅನ್ಯಾಯವಿದು! ಈ ಅಪಮಾನವನ್ನು ನಾನಿನ್ನು ಸಹಿಸಲಾರೆ. ನನ್ನ ಸರ್ವಶಕ್ತಿಯನ್ನು ಉಪಯೋಗಿಸಿ ತ್ರಿಭುವನಗಳನ್ನೇ ದಹಿಸಿಬಿಡುವೆನು. ಸೂರ್ಯನ ಕಣ್ಣುಗಳಿಂದ ಕೆಂಡಗಳು ಉದುರುತ್ತಿದ್ದವು. ಗಡುಸಾದ ಹೆಜ್ಜೆಗಳನ್ನಿಡುತ್ತಾ ತಾನು ಉದ್ದೇಶಿಸಿದ್ದ ಕಾರ್ಯವನ್ನೆಸಗಲು ಸೂರ್ಯನು ಅಸ್ತಾಚಲದ ಕಡೆಗೆ ಹೊರಟು ಹೊರಡುತ್ತಾನೆ. ಸೂರ್ಯನು ಹುಟ್ಟಲು ನಾಲ್ಕೈದು ತಾಸುಗಳ ಸಮಯವಿದ್ದಾಗಲೇ ತಡೆಯಲು ಅಸಾಧ್ಯವಾದ ಬೇಗೆಯು ಹುಟ್ಟಿತು. ಆ ಬೇಗೆಯ ಪರಿಣಾಮವಾಗಿ ಸಣ್ಣ ಸಣ್ಣ ಸರೋವರಗಳಲ್ಲಿದ್ದ ನೀರು ಕ್ಷಣ ಮಾತ್ರದಲ್ಲಿ ಬತ್ತಿ ಹೋಯಿತು. ಪ್ರಪಂಚದಲ್ಲೆಲ್ಲ ಹಾಹಾಕಾರವೆದ್ದಿತು. ಋಷಿಗಳೆಲ್ಲರೂ ದೇವತೆಗಳ ಮೊರೆಹೊಕ್ಕು ಹೇಳುತ್ತಾರೆ, ದೇವತೆಗಳಿರ, ಈಗಿನ್ನೂ ಅರ್ಧರಾತ್ರಿಯ ಸಮಯವಾಗಿದೆ. ಈ ಸಮಯದಲ್ಲಿಯೇ ಸರ್ವಲೋಕಕ್ಕೂ ಭಯವನ್ನು ಉಂಟು ಮಾಡುತ್ತಿರುವ ಮೂರು ಲೋಕಗಳ ವಿನಾಶಕರವಾದ ತಡೆಯಲಸಾಧ್ಯವಾದ ಬೇಗೆಯುಂಟಾಗಿದೆ. ಇದರ ಉಪಶಮನದ ವಿಷಯವಾಗಿ ಒಡನೆಯೇ ಸಮಾಲೋಚಿಸಿರಿ. ಆಗ ದೇವತೆಗಳು ಋಷಿಗಳೊಡನೆ ಚತುರ್ಮುಖನ ಬಳಿಗೆ ಹೋಗಿ ಅವನನ್ನು ಪರಿಪರಿಯಾಗಿ ಸ್ತೋತ್ರ ಮಾಡಿ, ಮಹಾನುಭಾವನೆ, ಈ ದಾರುಣವಾದ ಪರಿತಾಪವನ್ನು ನಮ್ಮಿಂದ ಸಹಿಸಲು ಸಾಧ್ಯವೇ ಇಲ್ಲ. ತಡೆಯಲು ಅಸಾಧ್ಯವಾದ ಈ ಬೇಗೆಯು ಹುಟ್ಟಲು ಕಾರಣವೇನು? ಇದು ನಮಗೆ ಮಹಾಭಯವನ್ನು ಉಂಟು ಮಾಡಿದೆ. ಸೂರ್ಯನು ಹುಟ್ಟಲು ಇನ್ನೂ ಒಂದು ಯಾಮವಿರುವಾಗಲೇ ಈ ವಿಧವಾದ ಬೇಗೆಯುಂಟಾಗಿರುವಾಗ ಸೂರ್ಯನು ಹುಟ್ಟಿದ ನಂತರ ಪ್ರಪಂಚವು ಉಳಿಯುವುದೆಂದು ಹೇಳಲು ಸಾಧ್ಯವೇ ಇಲ್ಲ. ಆದುದರಿಂದ ಸೂರ್ಯನು ಹುಟ್ಟುವ ಮೊದಲೇ ಅದರ ಉಪಶಮನಕ್ಕೆ ಉಪಾಯವನ್ನು ಸೂಚಿಸು ಪ್ರಭೋ ಎಂದು ದೈನ್ಯದಿಂದ ಬೇಡಿಕೊಳ್ಳುತ್ತಾರೆ. ದೇವತೆಗಳ ಮಾತನ್ನು ಕೇಳಿ ಬ್ರಹ್ಮನು ನಸುನಗುತ್ತಾ, ದೇವರ್ಷಿಗಳೇ, ಧೈರ್ಯಗೆಡಬೇಡಿರಿ. ಸೂರ್ಯನು ತ್ರಿಭುವನಗಳನ್ನು ದಹಿಸಿಬಿಡಲು ನಿಶ್ಚಯಿಸಿರುವುದೇನೋ ನಿಜ. ಅವನು ದೃಶ್ಯನಾದೊಡನೆಯೇ, ಅಂದರೆ ಹುಟ್ಟಿದೊಡನೆಯೇ ಎಲ್ಲ ಲೋಕಗಳನ್ನು ಭಸ್ಮೀಭೂತವನ್ನಾಗಿ ಮಾಡಿಬಿಡುತ್ತಾನೆ. ಆದರೆ ಇದಕ್ಕೆ ನಿವಾರಣೋಪಾಯವನ್ನು ನಾನು ಆಗಲೇ ಸಿದ್ಧ ಮಾಡಿಬಿಟ್ಟಿರುವೆನು. ಕಶ್ಯಪನ ಮಗನಾದ ಧೀಮಂತನಾದ ಅರುಣನೆಂದು ಕರೆಯಲ್ಪಡುವ ಮಹಾನುಭಾವನೊಬ್ಬನಿದ್ದಾನೆ. ಆತನೇ ವಿನತೆಯ ಪುತ್ರನಾದ ಗರುಡನ ಅಣ್ಣನೂ ಆದ ಅರುಣನು.
ಅವನು ಮಹಾಕಾಯನೋ ಮಹಾತೇಜಸ್ವಿಯೂ ಆಗಿರುವುದರಿಂದ ಸೂರ್ಯನ ತಾಪವನ್ನು ಸಹಿಸಬಲ್ಲನು. ಅವನನ್ನು ಸೂರ್ಯನಿಗೆ ಅಡ್ಡವಾಗಿ ನಿಲ್ಲಿಸಿದಲ್ಲಿ ಸೂರ್ಯನ ತಾಪವು ಕಡಿಮೆಯಾಗಿ ಪ್ರಪಂಚವು ಉಳಿಯುವುದು. ಅದೂ ಅಲ್ಲದೆ ಇನ್ನು ಮುಂದೆಯೂ ಕೂಡ ಸೂರ್ಯನು ಸ್ವೇಚ್ಛೆಯಿಂದ ವರ್ತಿಸದಂತೆ ಮಾಡಲು ಅವನ ರಥಕ್ಕೆ ಸಾರಥ್ಯವನ್ನು ಮಾಡಲು ಸಮರ್ಥನೂ ಆಗಿರುವನು ಮತ್ತು ಸೂರ್ಯನ ತೇಜಸ್ಸನ್ನು ಅಪಹರಿಸಬಲ್ಲನು. ಇದರಿಂದ ಪ್ರಪಂಚಕ್ಕೆ, ಋಷಿಗಳಿಗೆ ಮತ್ತು ದೇವತೆಗಳಿಗೆ ಕಲ್ಯಾಣವಾಗುತ್ತದೆ. ಆದುದರಿಂದ ಈಗಲೇ ಹೋಗಿ ಅರುಣನನ್ನು ಕರೆತಂದು ಸೂರ್ಯನಿಗೆ ಅಡ್ಡಲಾಗಿಡುವ ಕಾರ್ಯ ಮಾಡೋಣ ಎಂದು ಹೇಳಿ ಚತುರ್ಮುಖನು ದೇವರ್ಷಿಗಳೊಡನೆ ವರು ಅರುಣನ ಸಮೀಪಕ್ಕೆ ಹೋಗಿ ಅವನನ್ನು ಸೂರ್ಯನ ಸಾರಥಿಯಾಗಲು ಒಪ್ಪಿಸಿ ಸೂರ್ಯನ ರಥದಲ್ಲಿ ಕುಳ್ಳಿರಿಸಿದನು. ಅಂದು ಸಕಲ ಲೋಕಗಳನ್ನು ಸುಟ್ಟು ಬಿಡಲು ಸೂರ್ಯನು ಕೃತಸಂಕಲ್ಪನಾಗಿ ಉದಯಿಸಿದರೂ ಮಹಾಕಾಯನಾದ ಅರುಣನಿಂದ ಸಮಾವೃತನಾಗಿದ್ದುದರಿಂದ ಅವನು ಏನೂ ಮಾಡಲಾಗಲಿಲ್ಲ. ಅರುಣನು ತನ್ನ ಪ್ರಭಾವದಿಂದ ಸೂರ್ಯನ ತೀಕ್ಷ್ಣವಾದ ತೇಜಸ್ಸನ್ನು ಅಪಹರಿಸಿದನು. ನೆನಪಿರಲಿ, ವಿನತೆಯು ಕೇಳಿಕೊಂಡಿದ್ದಳು ಅತ್ಯಂತ ಪರಾಕ್ರಮಶಾಲಿಗಳಾದ ಇಬ್ಬರು ಮಕ್ಕಳು ತನಗೆ ಬೇಕೆಂದು. ಅದರಲ್ಲಿ ಅರುಣನು ಸೂರ್ಯನ ತೇಜಸ್ಸನ್ನೇ ಅಪಹರಿಸಬಲ್ಲ ಪರಾಕ್ರಮಶಾಲಿಯಾದರೆ ಗರುಡನು ಇಡೀ ಜಗತ್ತಿನಲ್ಲೇ ಅತ್ಯಂತ ಪರಾಕ್ರಮಶಾಲಿಯಾದ ಪಕ್ಷಿರಾಜನಾದನು. ಮಗು, ನೀನು ಕೇಳಿದಂತೆ, ಪ್ರಮತಿಯು ತನ್ನ ಪುತ್ರನಾದ ರುರುವಿಗೆ ಹೇಳುತ್ತಿರುವನು, ನೀನು ಕೇಳಿದಂತೆ ಸೂರ್ಯನೇಕೆ ಕೋಪಗೊಂಡನು ಎಂಬ ವಿಷಯವನ್ನು ನಿನಗೆ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಯಾವ ಕಾರಣದಿಂದ ಪ್ರಭುವಾದ ಅರುಣನು ಸೂರ್ಯನ ಸಾರಥ್ಯವನ್ನು ಮಾಡಲು ಉಪಕ್ರಮಿಸಿದನು ಎಂಬುದನ್ನು ಹೇಳಿರುತ್ತೇನೆ. ಈಗ ನೀನು ಹಿಂದೆ ಕೇಳಿರುವ ಮತ್ತೊಂದು ಪ್ರಶ್ನೆಗೂ ಮುಂದೆ ಉತ್ತರವನ್ನು ಹೇಳುವೆನು ಕೇಳು ಎಂಬಲ್ಲಿಗೆ ಮಹಾಭಾರತದ ಆದಿಪರ್ವದ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.